ಇವತ್ತು ಮಗಳ ವಿಡಿಯೋಗೆ ಅಮ್ಮನ ಧ್ವನಿಯಿಂದ welcome. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು minivlog ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದು ಗಿಡಗಳಿಗೆಲ್ಲ ನೀರು ಹಾಕಿ, ಗಿಡಗಳಲ್ಲಿ ಹೂ ಬಿಟ್ಟಿತ್ತು. ಒಂದು ಗುಲಾಬಿ ಹೂ, ಒಂದು ದಾಸವಾಳದ ಹೂವು. ಅದನ್ನ ತಂದು ದೇವ್ರ ಫೋಟೋಗೆ ಹಚ್ಚಿದೆ. ಅದಾದ್ಮೇಲೆ ಸ್ನಾನ ಮುಗಿಸಿ ದೇವ್ರ ಪೂಜೆ ಮಾಡಿ ದೇವರಿಗೆ ಭಕ್ತಿಯಿಂದ ಕೈ ಮುಗ್ದು, ದೇವ್ರೆ ನನಗೆ ವಿದ್ಯೆ ಬುದ್ಧಿ ಕೊಡಪ್ಪ, ನನ್ನ ಕೈಯಾರ ಒಳ್ಳೆ ಕೆಲಸ ಮಾಡು ಅಂತ ದೇವರಲ್ಲಿ ಬೇಡ್ಕೊಂಡೆ. ಅದಾದ್ಮೇಲೆ ಅಮ್ಮನಿಗೆ ಹೇಳಿದೆ, ಅಮ್ಮ ಹೊಟ್ಟೆ ತುಂಬಾ ಹಸಿವಾಗ್ತಾ ಇದೆ, ಹಾಲು ಬಿಸ್ಕೆಟ್ ಕೊಡಮ್ಮ ಅಂತ ಕೇಳಿದೆ. ಅಮ್ಮ ಹೇಳಿದ್ರು, ಹಾಲು ಕಾಯಿಸ್ತಾ ಇದ್ದೀನಿ ಮಗ, ತರ್ತೀನಿ ಇರು ಅಂತ ಹೇಳಿದ್ರು. ಹಾಗಾಗಿ ನಾನು ಕೂತ್ಕೊಂಡಿದ್ದೀನಿ. ಇಲ್ಲಿ ಅಮ್ಮ ಹಾಲು ಬಿಸ್ಕೆಟ್ ತಂದು ಕೊಟ್ರು. ಹಾಲು ಬಿಸ್ಕೆಟು ಪ್ರೀತಿಯಿಂದ ಭಕ್ತಿಯಿಂದ ದೇವರಿಗೆ ಕೈ ಮುಗಿದು ತಿಂದೆ. ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ, ತಿನ್ನೋ ಅನ್ನ ಯಾವ್ದಾದ್ರೂ ಆಗ್ಲಿ, ಅಂದ್ರೆ ಬಿಸ್ಕೆಟ್ ಆದ್ರೂ ಆಗ್ಲಿ, ರೊಟ್ಟಿ ಆದ್ರೂ ಆಗ್ಲಿ, ಅನ್ನ ಆದ್ರೂ ಆಗ್ಲಿ, ಭಕ್ತಿಯಿಂದ ಕೈ ಮುಗಿದು ತಿನ್ಬೇಕಂತೆ. ಯಾಕಂದ್ರೆ ತಿನ್ನೋ ಅನ್ನ ಒಂದೊಂದು ಕಾಳಿನ ಮೇಲೂ ಒಬ್ಬೊಬ್ರ ಹೆಸರು ಬರ್ದಿರುತ್ತಂತೆ. ಅದಕ್ಕೋಸ್ಕರ ಈ ಅನ್ನ ನಾವು ತಿಂತಾ ಇದೀವಿ, ಆ ದೇವರು ನಮ್ಮ ಹೆಸರು ಬರ್ದಿದ್ದಾರೆ ಅಂತಂದ್ರೆ ನಾವು ಭಕ್ತಿಯಿಂದ ಇವತ್ತು ನಮಗೆ ಸಿಕ್ಕಿದೆ ಅನ್ನ ಅಂತ ಪ್ರೀತಿಯಿಂದ ತಿಂದು ಹೊಟ್ಟೆಯನ್ನ ತುಂಬಿಸ್ಕೊಳ್ಬೇಕಂತೆ ನಮ್ಮಮ್ಮ ಹೇಳ್ಕೊಟ್ಟಿದ್ರು. ಹಾಗಾಗಿ ತಿನ್ನೋ ಅನ್ನಕ್ಕೆ ತುಂಬಾ ಪ್ರೀತಿಯಿಂದ ಒಂದೊಂದು ಅಗಳನ್ನು ಚೆಲ್ದೇನೆ ತಿಂದೆ. ನೋಡಿ, ನಾನು ಮೈ ಮೇಲೆ ಹಾಲು ಬಿಸ್ಕೆಟು ಬೀಳ್ತಾ ಇದೆ ಅಂತ ಒಂದು ಟಾವಲ್ಲು ಮೈ ಮೇಲೆ ಹಾಕೊಂಡು ಹೊಟ್ಟೆ ತುಂಬಾ ಬಿಸ್ಕೆಟು ಹಾಲು ಕುಡಿದೆ. ಹಾಲು ಬಿಸ್ಕೆಟು ತಿಂದಾದ್ಮೇಲೆ ಒಂದು 5 ನಿಮಿಷ ಅಮ್ಮನ ಜೊತೆ ಮಾತಾಡಿ, ಅದಾದ್ಮೇಲೆ ನಾನು ವಾಕಿಂಗ್ ಮಾಡೋಣ ಅಂತ ಜಿಮ್ಗೆ ಹೋಗ್ತಾ ಇದ್ದೀನಿ. ನೋಡಿ, ನೀರಿನ ಬಾಟಲು ಕೀ ತಗೊಂಡು ಹೋಗ್ತಾ ಇದ್ದೀನಿ. ಮನುಷ್ಯನಿಗೆ ಎಷ್ಟು ಅನ್ನ ತಿಂತೀವೋ ಅಷ್ಟೇನೆ ದೇಹನ ದಂಡಿಸ್ಬೇಕು ಅಂದ್ರೆ ವಾಕಿಂಗು, ವ್ಯಾಯಾಮ, ಯೋಗ ಈ ಥರದ್ದು ಮಾಡಬೇಕು ಅಂತ ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಊಟ ಆದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ನಾನು ಜಿಮ್ಗೆ ಹೋಗಿ ವರ್ಕೌಟ್ ಮಾಡಿ ಬರ್ತೀನಿ ಸ್ನೇಹಿತರೆ, ನೀವು ಬನ್ನಿ ನಮ್ಮ ಜೊತೆ. ನಮ್ಮಮ್ಮ ಹೇಳ್ತಾ ಇದ್ರು, ಜೀವನದಲ್ಲಿ ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಶಿಸ್ತು, ಟೈಮ್ ಸೆನ್ಸು, ಪ್ರಾಮಾಣಿಕತೆ ಇರ್ಬೇಕಂತೆ. ಆ ಮಾತನ್ನ ಕೇಳ್ತಾ ನಾನು ಇವಾಗ ವಾಕಿಂಗ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ನನ್ನ ವಿಡಿಯೋದಲ್ಲಿ ನಮ್ಮಮ್ಮ ಹೇಳ್ತಾ ಇದ್ದಾರೆ, ನಮ್ಮಮ್ಮ ಹೇಳಿದ್ರು, ನಮ್ಮಮ್ಮ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾನಿನ್ನೂ ಚಿಕ್ಕವಳು, 3 ವರ್ಷದ ಮಗು. ನನಗೆ ಎಲ್ಲಾನು ನಮ್ಮಮ್ಮನೇ ಹೇಳಿ ಕಲಿಸ್ತಾರೆ, ಕಲಿಸ್ಲೂಬೇಕು. ಹಾಗಾಗಿ ಅಮ್ಮ ಹೇಳಿದ್ದಾರೆ, ಅಮ್ಮ ಹೇಳ್ತಾರೆ, ಅಮ್ಮ ಹೇಳ್ತಾ ಇದ್ದಾರೆ ಅಂತಾನೆ ಹೇಳ್ತಾ ಇದ್ದೀನಿ. ವಾಕಿಂಗ್ ಮುಗಿಸ್ಕೊಂಡು ಹೊರಗಡೆ ಬಂದೆ. ಜೋರಾಗಿ ಮಳೆ ಬರ್ತಾ ಇತ್ತು. ಮಳೆನ ನೋಡ್ಕೊಂಡು ನಾನು ಕೂತ್ಕೊಂಡಿದ್ದೆ. ಅಮ್ಮ ಬಿಸಿ ಬಿಸಿಯಾಗಿ ನನಗೋಸ್ಕರ ಉಪ್ಪಿಟ್ಟು ಮಾಡ್ಕೊಂಡು ಬಂದಿದ್ರು. ಅವ್ರ ಕೈಯಾರನೆ ಉಪ್ಪಿಟ್ಟು ತಿನ್ನಿಸ್ತಾ ಇದ್ರು, ಬಿಸಿ ಉಪ್ಪಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಜೀವನ. ಹೊರಗಡೆ ತುಂಬಾ ಮಳೆ ಬರ್ತಾ ಇದೆ, ಪಕ್ಕದಲ್ಲಿ ನಮ್ಮಮ್ಮ ಇದ್ದಾರೆ. ನಮ್ಮಮ್ಮ ಕೈಯಾರ ಬಿಸಿ ಉಪ್ಪಿಟ್ಟು ಮಾಡ್ಕೊಂಡು ಬಂದ್ರು.
ಅವ್ರ ಕೈಯಾರ ತುತ್ತು ಮಾಡಿ ನನಗೆ ತಿನ್ನಿಸ್ತಾ ಇದ್ದಾರೆ. ಇಷ್ಟೇ ಸಾಕಲ್ವಾ ಜೀವನ ನೆಮ್ಮದಿಯಾಗಿರಕ್ಕೆ? ಇದು ಕೂಡ ನಮ್ಮಮ್ಮನೇ ಹೇಳಿರೋದು. ಯಾಕಂದ್ರೆ ಚಿಕ್ಕ ಮಕ್ಕಳಿಗೆ ತಿದ್ದಿ ನಡೆಸೋದು ಅಮ್ಮನೇ ಅಲ್ವಾ? I love you ಅಮ್ಮ. ಅಮ್ಮನಿಗೆ ಒಂದು ನಮಸ್ಕಾರ ಮಾಡಿ ಮತ್ತೆ ಸಂಜೆ ಟೈಮಲ್ಲಿ ದೇವರ ಹತ್ರ ದೀಪ ಹಚ್ಚಿ ವಿಭೂತಿ ಹಚ್ಕೊಂಡು ಒಂದು ಒಳ್ಳೆ ವಾಕಿಂಗ್ ಹೋಗಿ ಬರೋಣ ಹೊರಗಡೆ ಅಂತ ಹೋಗ್ತಾ ಇದೀವಿ. ಮಳೆ ಬಂದು ನಿಂತಾದ್ಮೇಲೆ ಆ ತಣ್ಣ ಗಾಳಿ ಬೀಸುತ್ತಲ್ಲ, ಆ ತಣ್ಣನೆ ಗಾಳಿಯಲ್ಲಿ ಹೊರಗಡೆ ಹೋದ್ರೆ ಚೆನ್ನಾಗಿರುತ್ತೆ ಅಂತ ಮತ್ತೆ ನಮ್ಮಮ್ಮ ಒಂದು ಒಳ್ಳೆ ವಾಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಮ್ಮನ ಜೊತೆ ನಾನು ಮತ್ತೆ ವಾಕಿಂಗ್ ಹೋಗ್ತಾ ಇದ್ದೀನಿ. ನೀವು ಬನ್ನಿ ನಮ್ಮ ಜೊತೆ. ಇಲ್ಲಿ ಮರದ ಕೆಳಗಡೆ ನಿಂತ್ಕೊಂಡಿದ್ದೀನಿ, ಯಾಕಂದ್ರೆ ಮಳೆ ಬಂದು ನಿಂತಾದ್ಮೇಲೆ ಮರದ ಮೇಲಿರೋ ಹನಿಗಳು ಕೆಳಗಡೆ ಬೀಳ್ತಾ ಇತ್ತು. ಅದನ್ನ ಎಂಜಾಯ್ ಮಾಡೋಣ ಅಂತ ಬಂದು ನಿಂತ್ಕೊಂಡಿದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಸ್ನೇಹಿತರೆ, ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಬಾಯ್ ಬಾಯ್.